ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ. ಈ ವಿಡಿಯೋ ಒಂದು ಇಂದು ಒಂದು ಮುಖ್ಯವಾದ ವಿಷಯದ ಮೇಲೆ ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ತೋಟ ಮಾಡಿರುವಂಥ ಎಲ್ಲ ರೈತರಲ್ಲಿ ಈ ತರವಾದ ಒಂದು ನೀರಿನ ಪಾಂಡ ಇದ್ದೇ ಇರ್ತೈತಿ. ಈ ತರವಾದ ನೀರಿನ ಹೊಂಡ ಒಂದು ನೀರಿನ ಹೊಂಡ ಮಾಡ್ಕೊಂಡಿರ್ತೀರಿ. ಅದರ ಸುತ್ತ ನಾವು ಖರ್ಚು ಮಾಡಿ ಏನೈತಿ ತಂತಿ ಬೇಲಿ ಮಾಡ್ತೇವೆ. ಆ ತಂತಿ ಬೇಲಿ ಮಾಡೋದಕ್ಕಿಂತ ಈ ರೀತಿಯಾಗಿ ಒಂದು ಸುಬಾಬುಲ್, ಇದಕ್ಕೇನಂತಾರ ಕೂಬ್ಲಾಲ್ ಅಂತಾರ, ಮತ್ತ ಸುಬಾಬುಲ್ ಅಂತ ಕರೀತಾರೆ ಇದಕ್ಕೆ. ಈ ಸುಬಾಬುಲ್ ಏನೈತಿಲ್ಲ, ಹೊಂಡದಿಂದ ನಾಲ್ಕರಿಂದ ಐದು ಫೂಟ ಅಂತರದೊಳಗ ನಾವು ಹಾಕಿದ್ದೇ ಆದಲ್ಲಿ ಇದು ತಂತಿ ಬೇಲಿಕ್ಕಿಂತ ಒಂದು ಉತ್ತಮವಾದ ಕೆಲಸ ಮಾಡ್ತೈತಿ. ಇದ್ರಾಗ ಒಂದು ನಾಯಿ ಕೂಡ ಹೋಗಂಗಿಲ್ಲ ನೋಡ್ರಿ. ಇಲ್ಲಿ ಈ ರೀತಿಯಾಗಿ ದಟ್ಟವಾಗಿ ನಾವು ಬೀಜ ಈ ರೀತಿಯಾಗಿ ಹಾಕಿದ್ದೇ ಆದಲ್ಲಿ ಅದು ಒಂದು ಆರು ತಿಂಗಳ ಅಥವಾ ಎಂಟು ಎಂಟು ತಿಂಗಳ ಒಂದು ವರ್ಷದಲ್ಲಿ ಈ ರೀತಿಯಾಗಿ ಒಂದು ಬೇಲಿ, ಸಜೀವ ಬೇಲಿ ತರ ಈಗ ಕಾಂಪೌಂಡ್ ತರ ಹಾಕೈತಿ. ಇದರಲ್ಲಿ ಚಿಕ್ಕ ಮಕ್ಕಳಲ್ಲಿ ಸಣ್ಣ ಹುಡುಗರಲ್ಲಿ ಇದ್ರಲ್ಲಿ ಅಂದ್ರೂ ಒಂದು ನಾಯಿ ಮರಿನೂ ಹೋಗುದಿಲ್ಲ ಇದರಲ್ಲಿ. ಸಣ್ಣ ಮರಿ ಸಣ್ಣ ಕೂಸುಗಳಂದ್ರೂ ಬಿಡ್ರಿ. ಇದು ಎರಡ್ ತರ ನಮ್ಗೆ ಉಪಯೋಗ ಆಗ್ತೈತಿ. ಒಂದ ತಂತಿ ಬೇಲಿ ಆಗ್ತೈತಿ, ತಂತಿ ಬೇಲಿ ತರ ಕೆಲಸ ಮಾಡ್ತೈತಿ. ಮತ್ತ ನಮ್ಮ ಕುರಿ ಕುರಿ ಆಡ ಆಕಳ ಇವು ನಮ್ಮಲ್ಲಿ ಪ್ರಾಣಿಗಳು ಇದ್ವಪ್ಪ ಅಂದ್ರ ಅವುಗಳಿಗೆ ಮೇವು ಹಾಕೈತಿ. ನಾವು ನಮ್ಮ ಆಕಳಿಗೆ ಇದೇ ಮೇವು ಹಾಕ್ತೇವೆ ನಾವು. ನೋಡ್ರಿ ಇಲ್ಲಿವರೆಗೆ ಈಗ ಕಟ್ ಮಾಡೇವಿ. ಇಷ್ಟ ಹೈಟ್ ಆದ್ಮೇಲೆ ನಾವು ಕಟಿಂಗ್ ಮಾಡ್ತೇವೆ. ಆದ ಕಾರಣ ಎಲ್ಲಾ ರೈತರು ಏನೈತಿಲ್ಲ ಈ ತರ ಸುಬಾಬುಲ ಒಂದು ಹೊಂಡ ಬಿಟ್ಟು ಒಂದು ನಾಲ್ಕು ನಾಲ್ಕರಿಂದ ಒಂದ್ ಐದ್ ಅಡಿ ಹಾಕೋರಿ. ಈಗ ನಮ್ಮ ಇಲ್ಲಿ ದ್ರಾಕ್ಷಿಗೆ ನಮ್ದು ಸ್ಪೇಸ್ ಇಲ್ಲಾರ್ಕ ಏನೈತಿ ಅದ್ರ ಪಕ್ಕನೇ ಹಾಕಿನ ನಾಲ್ಕರಿಂದ ಐದ್ ಅಡಿ ಬಿಟ್ಟು ಏನೈತಿ ಎಲ್ಲಾ ರೈತರು ಈ ತರ ಸುಬಾಬುಲ್ ಹಾಕಂದ್ರಿಂದ ತಮ್ಮ ದನಕರುಗಳಿಗೆ, ಆಡ ಕುರಿಗಳಿಗೆ ಮೇವು ಹಾಕೈತಿ. ಮತ್ತೇನೈತಿ ಆ ಅದಕ್ಕ ಒಂದು ಹೊಂಡನ್ಯಾಗ ಹುಡುಗರ ಅಲ್ಲಿ ಮತ್ತ ನಾಯಿ ನಮ್ಮ ಆಡ ಏನು ಹೋಗಿ ಬೀಳಾರಂಗ ಒಂದ ಆ, ಬೇಲಿ ತರ ಕೆಲಸ ಮಾಡ್ತೈತಿ ಇದು ಸುಬಾಬುಲ. ನೋಡ್ರಿ ಅದು ಎಷ್ಟು ದಟ್ಟ ಐತಿ ನೋಡ್ರಿ ಅದು.
ಮತ್ತೇನೈತಿ ಇದ್ರಲ್ಲಿ ಈ ಸುಬಾಬುಲ್ ಹಾಕ್ಲಿ, ಇದನ್ನು ಒಳ್ಳೇದೇ. ನಾವು ಬಾಳಿ ಸರ ಹಾಕ್ಬೋದು ನೋಡಿ. ಆ ಕಡೆ ಏನೈತಿ ಬಾಳಿ ಹಾಕಿದ್ದೀನಿ ನಾನು, ಅದು ಎಂಟು ಅಡಿ ಹಾಕಿದ್ದೀನಿ. ನೀವು ನಾನು ನಾಲ್ಕು ಅಡಿಗೆ ಹಾಕಿದ್ರು ಅದು ಬೇಲಿ ತರ ಆಗಿಬಿಡ್ತೈತಿ. ಅದು ನಮಗ ಎರಡೇ ಎರಡೇ ಪಣಿ, ನಾಲ್ಕೇ ಪಣಿ ಅಥವಾ ಒಂದ್ ನಾಲ್ಕೇ ಡಜನ್ ಎಷ್ಟೇ ಯಾಕೆ ಬರಲ್ಲ ಯಾಕೆ ಬಾಳಿ, ಅದು ಸಹ ಒಂದ ಬೇಲಿ ತರಾನು ಕೆಲಸ ಮಾಡ್ತೈತಿ. ಆ ಎರಡು ಮೇ ಏನೈತಿ ಬಾಳೆ ಹಾಕಿದ್ದೇನೆ, ಈಗ ಎರಡು ಮೇ ಏನೈತಿ ಈ ತರ ಸುಬಾಬುಲ್ ಹಾಕೀನಿ. ಎರಡು ಹಾಕೋರಿ, ಅಥವಾ ಒಂದ್ ಹಾಕೋರಿ, ಅಥವಾ ಎರಡು ಹಾಕ್ಬೋದು. ಈ ರೀತಿಯಾಗಿ ರೈತರಾದವರು ಸುಮ್ಮನೆ ತಂತಿ ಬೇಲಿ ಹಾಕಿ ಅದಕ್ಕ ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಮಾಡೋದಕ್ಕಿಂತ ನಮ್ಮಲ್ಲಿ ತೋಟ ಅಂದ್ಮೇಲೆ ಪ್ರಾಣಿ ದನ ಕರ ಇದ್ದೇ ಇರ್ತಾವು. ಮತ್ತ ನಮಗ ಮನಿಗೆ ತಿಲ್ಲಾಕ ಬಾಳೆ ಆಕೈತಿ. ಅದು ನಾ ಎಂಟು ಅಡಿ ಹಾಕಿನಿ, ನೀವು ನಾಲ್ಕು ಅಡಿ ಹಾಕ್ರಿ, ಅದು ಸಿಂಗಲ್ ಲೈನ್ ಆಗೋದ್ರಿಂತ ಚಲೋನೆ ಬಿಡ್ತೈತಿ ಅದು ಬಾಳಿ. ಆದ ಕಾರಣ ಎಲ್ಲಾ ರೈತ ಎಲ್ಲಾ ರೈತರಲ್ಲಿ ಆ ಕೇಳ್ಕೋದೇನಪ್ಪಾ ಅಂದ್ರ, ಈಗ ಟೂ ಇನ್ ಒನ್ ಇಲ್ಲಿ ಫೈದೆ ಐತಿ ನಮಗ, ಎರಡ್ ತರ ಫೈದೆ ಐತಿ. ಆದ ಕಾರಣ ಎಲ್ಲಾ ರೈತರು ಈ ರೀತಿಯಾಗಿ ಒಂದ ಬೇಲಿಯನ್ನು ಮಾಡ್ಕೋರಿ. ಮತ್ತ ನಮ್ಮ ಹೊಂಡ ಹೊಂಡಕ್ಕೆ ಏನೈತಿ ಒಂದು ಸುರಕ್ಷೆನೂ ಆಕೈತಿ. ಆದ ಕಾರಣ ಎಲ್ಲಾ ರೈತರು ಈ ತರ ಮಾಡ್ಕೋರಿ ಅಂತ ಕೇಳ್ಕೊತೀನಿ. ನೋಡಿ ರೈತ ಬಾಂಧವ್ರೆ, ಈ ರೀತಿಯಾಗಿ ನಾವು ಬಾಳಿ ಸಹ ಹಾಕಿದ್ರೆ ಮನೆಗೆ ಆಗಷ್ಟು ಈ ತರ ಬಾಳಿ ಸಿಗ್ತೈತಿ. ಆ ಈ ತರ ಎರಡ್ ಲೈನ್ ಏನೈತಿ ಈ ತರ ಬಾಳಿ ಹಾಕಿನಿ. ನಾವು ಸ್ವಲ್ಪ ಸಮೀಪ ಸಮೀಪ ಹಾಕಿದೇವು ಅಂದ್ರೆ ಅದು ಸಹ ಒಂದು ಬೇಲಿ ತರ ಕೆಲಸ ಮಾಡ್ತೈತಿ. ಆ ನೋಡ್ರಿ ಈ ತರ ಹೊಂಡ ಸುತ್ತ ಮತ್ತ ಹೊರಗದಿಂತ್ರ ಕಸ ಕಡ್ಡಿ ಏನೂ ಬೀಳಂಗಿಲ್ಲ. ಇದ್ರದೇ ಸುಬಾಬುಲ್ದೇ ನಾವು ಕಡಿ ಕಟ್ ಮಾಡೋದು ಲೇಟ್ ಮಾಡ್ದೇವು ಅಂದ್ರೆ ಎಲಿ ಹಣ್ಣಾಗಿ ಅಲ್ಲೇ ಉದುರ್ತಾವ ಅವು. ಆದ ಕಾರಣ ನಾವು ಮ್ಯಾಗ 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 ಅದನ್ನ ಕತ್ತರಿಸಿ ನಮ್ಮ ಕುರಿ ದನ ಆಡ ಏನಿರ್ತಾವಲ್ಲ ಅವಕ್ಕ ಹಾಕಬೇಕು. ಆ ನೋಡಿ ಈಗ ಸಮಾಜ ಮಾವಿನ ತೋಟ ಅದು ಎಲ್ಲ ಐತಿ, ಅದಕ್ಕೆ ಏನೈತಿ ಜೀವಾಮೃತ ಇವತ್ತು ಬಿಡ್ತಾ ಇದೀನಿ. ಆ ಈ ತರ ಹೊಂಡ ಮಾಡ್ದೇವು ಅಂದ್ರ ನಮಗ ಬಹಳ ಅನುಕೂಲ ಐತಿ. ಈಗ ಜೀವಾಮೃತವನ್ನ ನಾವು ಜೀರೋ ಖರ್ಚಿನ್ಯಾಗ ಯಾವ ರೀತಿ ಗಿಡಗಳಿಗೆ ಬಿಡ್ಬೇಕಂತ ಹೇಳಿ ಆ ನೆಕ್ಸ್ಟ್ ವಿಡಿಯೋದೊಳಗೆ ನಾ ಒಂದೊಂದು ಕ್ಲಿಯರ್ ಆಗಿ ವಿಡಿಯೋ ಮಾಡ್ತೀನಿ. ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲ ಎಲ್ಲ ರೈತರು ವಿಡಿಯೋ ನೋಡಾಕತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡಾಕತ್ತಿಲ್ಲ. ಸಬ್ಸ್ಕ್ರೈಬ್.